ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಯಶಸ್ವಿಯಾಗಿ ಜರುಗಿದ ಶ್ರೀ ಭೂಲಕ್ಷ್ಮೀ ವರಾಹಸ್ವಾಮಿ ದೇವಾಲಯದ ಉದ್ಘಾಟನೆ ಪೂರ್ವಭಾವಿ ಸಭೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಐತಿಹಾಸಿಕ ದೇವಾಲಯವಾದ ಶ್ರೀ ಭೂಲಕ್ಷ್ಮೀ ವರಾಹಸ್ವಾಮಿ ದೇವಾಲಯದ ಉದ್ಘಾಟನೆ ಕಾರ್ಯಕ್ರಮದ ಹಿನ್ನೆಲೆ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಶ್ರೀ ಭೂಲಕ್ಷ್ಮೀ ವರಾಹಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಗೌರವ ಅಧ್ಯಕ್ಷರಾದ ಡಾಕ್ಟರ್ ಶಶಿಕಲಾ ರಮೇಶ್ ಮತ್ತು ಡಾಕ್ಟರ್ ರಮೇಶ್ ಉಡುಪರವರು ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ದಿನಾಂಕ 9/8/2025ರಿಂದ 11/8/2025ರವರೆಗೆ ನಡೆಯುವ ಉದ್ಘಾಟನಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಬೇಕಾದ ಸಲಹೆ ಸೂಚನೆಗಳನ್ನು ಸಮಿತಿಯ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಎಲ್ಲ ಸಮುದಾಯದ ಮುಖಂಡರಿಂದ ಪಡೆದು ಹಲವು ತಂಡಗಳನ್ನು ರಚಿಸಿ ಎಲ್ಲರ ಸಮ್ಮುಖದಲ್ಲಿ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಒಂದೊಂದು ಜವಾಬ್ದಾರಿಯನ್ನು ವಹಿಸಲಾಯಿತು. ಗೌರವ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ಉಡುಪಾರವರು ಮಾತನಾಡಿ, ಯಶಸ್ಸಿಗೆ ಒಂದೇ ಮೆಟ್ಟಿಲು ಎಂಬಂತೆ ಇಡೀ ನಾಡಿನ ಭಕ್ತ ಸಮೂಹವೇ ಅತ್ಯಂತ ಉತ್ಸಾಹದಿಂದ ಕಾಯುತ್ತಿದೆ. ಎಲ್ಲರ ಸಲಹೆ ಸೂಚನೆಗಳಿಂದ ಯಾವುದೇ ತೊಂದರೆಗಳಿಲ್ಲದೆ ಇದುವರೆಗೂ ಜೀರ್ಣೋದ್ಧಾರ ಕಾರ್ಯಕ್ರಮವು ಸುಸೂತ್ರವಾಗಿ ನಡೆದಿದ್ದು, ಅದರಂತೆ ಉದ್ಘಾಟನಾ ಕಾರ್ಯಕ್ರಮ ಯಶಸ್ವಿಯಾಗಲು ಎಲ್ಲರೂ ಸಹಕಾರ ನೀಡಿ ಎಂದು ಮನವಿ ಮಾಡಿದರು. ಪೂರ್ವಭಾವಿ ಸಭೆಯಲ್ಲಿ ಹಲವರು ಭಕ್ತರು 1101 ರೂಪಾಯಿಗಳನ್ನು ಸಮುದಾಯ, ಸಂಘ ಸಂಸ್ಥೆ ಹಾಗೂ ವೈಯಕ್ತಿಕವಾಗಿ ಕಾಣಿಕೆ ನೀಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಶ್ರೀ ಭೂಲಕ್ಷ್ಮೀ ವರಾಹಸ್ವಾಮಿ ಸೇವಾ ಸಮಿತಿಯ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಸಲಹೆಗಾರರು, ನಿರ್ದೇಶಕರು, ಪದಾಧಿಕಾರಿಗಳು ಹಾಗೂ ಭಕ್ತ ವೃಂದದವರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಪೂರ್ವಭಾವಿ ಸಭೆಯನ್ನು ಯಶಸ್ವಿಗೊಳಿಸಿದರು. ವರದಿ ಕುಮಾರ್ ಎಸ್, ಚಾಮರಾಜನಗರ.
ಈ ದೇವಸ್ಥಾನಕ್ಕೆ ಬಂದರೆ ಎಲ್ಲರಿಗೂ ಭಾಳ ಅನುಕೂಲ ಆಗಿದೆ. ನನಗೂ ಕೂಡ ಒಳ್ಳೆಯ ಪ್ರೇರಣೆ ಆಗಿದೆ. ಆದ್ದರಿಂದ ನೀವೆಲ್ಲರೂ ಸಹಕಾರ ಕೊಟ್ಟು ಇದು ಮಾಡಬೇಕು. ಇನ್ನು ಇದು ಕಮಿಟಿ ಮಾಡಿ, ಅದು ಸನ್ಮಾನ ಕಮಿಟಿ.
ಎಲ್ಲ ಬರ್ಕೊಂಡಿದ್ದಾರೆ ಸರ್, ಮಾಡ್ತಾರೆ.
ಆ ಮೂರ್ ಜನದ್ದು ಆ ಬೀದಿಯವ್ರದ್ದು ಜವಾಬ್ದಾರಿ.
ಜವಾಬ್ದಾರಿ.
ಇಲ್ಲಿ ಇರು ಗುರು, ಒಂದ್ ನಿಮಿಷ ಇದೆ. ಏನೇ ಜವಾಬ್ದಾರಿ ಆದ್ರೂ ಬೀದಿಗೆ ಮುಟ್ಸಂತ ಕೆಲಸ ಇವ್ರು ಮೂರ್ ಜನನೇ ಮಾಡ್ಬೇಕು. ನಾವು ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಇವ್ರು ಮೂರ್ ಜನ ಕೇಳೋದ್ರು ಇವ್ರು ಹೋಗಿ ಅಲ್ಲಿ ಒಳಬೇಕು. ಇನ್ನು ನಮ್ಗೋದ್ರು ಪನ್ಗೋಡ್ರು ಅದು ಒಂದೇದು. ಎರಡನೇದು ಏನಪ್ಪಾ ಅಂದ್ರೆ ವರ್ತಕರ ಸಂಘ ಅದಲ್ಲ, ಇಲ್ಲಿ ಅಂಗಡಿ 150 200 ಅಂಗಡಿ ಮೇಲಲ್ಲ. ಆ ವರ್ತಕ ಸಂಘದವ್ರನ್ನ ಅವ್ರನ್ನೇ ಸಪ್ರೇಟ್ ಆಗಿ ಮೀಟಿಂಗ್ ಕರಿತೀವಿ. ಕಾರಣ ಏನಪ್ಪಾ ಅಂದ್ರೆ ಆ 9, 10, 11 ಇರೋದ್ರಿಂದ ಅವರು ಸ್ವಲ್ಪ ಭಾಗಿಯಾಗಿ ಅಂಗಡಿಗಳನ್ನ ಸ್ವಚ್ಛತೆ ಮಾಡ್ಕೊಂಡು ಲೈಟ್ಗಳು ಹಾಕೊಂಡು ಅವ್ರ ಕೈಲಾದಷ್ಟು ಇಲ್ಲಿ ಸೇವೆ ಮಾಡಲಿ ಅನ್ನೋದು ಅದೊಂದು. ಎರಡನೇದು ಕಾರ್ ಚಾಲಕರ ಸಂಘ ಅಲ್ಲದ, ಆ ಕಾರ್ ಚಾಲಕರ ಸಂಘದ ಹೇಳಿ ಇಲ್ಲಿ ಗಾಡಿಗಳೆಲ್ಲ ನಿಲ್ಲಿಸ್ತಾರೆ. ಆ ದಿನಕ್ಕೆ ನಮ್ಗೆ 3 ದಿನ ಅವಕಾಶ ಮಾಡಿಕೊಟ್ಟು ನಮ್ಗೆ ಇಲ್ಲಿ ಸಹಕಾರ ನೀಡಿ ಅಂತ ಒಂದು. ಎರಡನೇದು ಆಟೋದವರು ಮತ್ತು ಬೀದಿ ಬದಿ ವ್ಯಾಪಾರದವರು ಕರೆದು ಅವ್ರನ್ನ ಒಂದು ಮೀಟಿಂಗ್ ಕರೆದು ಈ ಥರ ನಮ್ಗೆ ಇದೆಯಪ್ಪ, ಈ 3 ದಿನ ಯಾನು ವಹಿವಾಟುಗಳು ಮಾಡಬೇಡಿ, ನೀವು ಇಲ್ಲಿಗೆ ಭಾಗವಹಿಸಿ ಅಂತ ಹೇಳ್ಬಿಟ್ಟು ಹೇಳಿ ಅಂತ ನನ್ನ ಒಂದು
ಸರಿ.
ಆ?
ಈಗ ಮೂರ್ ಮೂರ್ ಜನ ಮಾಡ್ಕೊಂಡ್ರೆ ಸಭೆ ಸೇರ್ಸೋದು ಈ ತರ
ಸರ್, ನನ್ ಮಾತು ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. ಈ ಮೂರ್ ಜನ ಕರೆದಿರೋದು ನಮ್ಮ ಜನಾಂಗಗಳದ್ದು, ಎಲ್ಲಾ ಜನಾಂಗಕ್ಕೆ ಆಯ್ತು. ಹೊತ್ತಕ್ಕೂ ಸಂಘನ ಸಪ್ರೇಟ್ ಕರೀರಿ, ಕಾರ್ ಸ್ಟ್ಯಾಂಡ್ ಅವ್ರು ಸಪ್ರೇಟ್ ಕರೀರಿ. ಅವ್ರು ನಾವು ಕರೆದಿರಮ್ಮ, ಕರೆದಿರತನ ಆಟೋದವ್ರನ್ನು ಕರೀರಿ.
ಅದಕ್ಕೆ ಒಂದು ಟೀಮ್ ಮಾಡ್ತೀವಿ.
ಅಲ್ಲಲ್ಲ, ಇರಿ. ಈಗ ನಾನು ನನ್ಗೆ ಹೇಳ್ಬೇಡಿ ಸರ್, ನಾವು ಹೇಳುತ್ತ ನೀವು ತಗೊಳ್ಳಿ. ಇದ್ರಲ್ಲಿ ಏನಾರು ಇತ್ತು ಅಂತಂದ್ರೆ ನೀವು ಹೇಳಿ.
ಅಲ್ಲ, ನಿಮ್ ಸಲಹೆ ಹೇಳಿದ್ರೆ ಸರಿ.
ಹಾ.
ಬನ್ನಿ, ಮುಂದಕ್ಕೆ ಬನ್ನಿ ಅಣ್ಣ.
ಗೌತಮ್ ಕುಲಸ್ತ್ರ ಅಂತ ಹಾಕೊಳ್ಳಿ. ಯಜಮಾನ್ರೆ ಬೇಡ, ಕುಲಸ್ತ್ರ ಅಂತ ಹಾಕೊಳ್ಳಿ. ಕುಲಸ್ತ್ರ ಅಂತ ಹಾಕೊಳ್ಳಿ. ಎಲ್ಲ ಸೇರ್ಕೊತಾರೆ. 10,100.
ಈಗ ಕೆಲವರು ಈ ಕಡೆ ಗಮನಿಸಿ ಮಾಡ್ತಾರೆ ಭಗವಂತನಿಗೆ. ಅವ್ರದ್ದು ಕಲ್ಲಲ್ಲಿ ಹಾಕ್ಸೋದು ಅಂತ ವೈಯಕ್ತಿಕ ಫೋಟೋನ ಹಾಕೋದು ಅಂತ ಹೇಳಿದ್ದು. ಯಾರು ಆಸಕ್ತಿ ಇದ್ರೆ ಅದನ್ನ ಇದು ಮಾಡಿ ಅಂದ್ರೆ ಕೆಲವರು ಬೀದಿಗಳ ಮುಖಾಂತರ ಕೊಟ್ಟು ಅವ್ರ ಬೀದಿ ಹೆಸರು ಮೆನ್ಷನ್ ಅಂದ್ರೆ ಹಾಕ್ಸ್ಕೊತಾವ್ರೆ. ಆ ತರ ಇರೋರು ನೀವು ಬೀದಿಗಳಲ್ಲಿ ಕುತ್ಕೊಂಡು ಮಾತಾಡಿ ಅದನ್ನ.
ಬಿಡಿ ಬುದ್ಧಿ, ನೆನಪಾಗಿರ್ಲಿ ಬುದ್ಧಿ.
ಈಗ ನಮ್ಮ ವೈಯಕ್ತಿಕ
ಆಮೇಲೆ ಕೊಡ್ರಿ, ಇನ್ನೇದ ಅವತ್ತು ಬರಿಸ್ಬಿಡಿ.
ಸೇರಿದ್ದು.
ಆಗಿರೋದು ತುಂಬ ನಮ್ಮ ತಾಲೂಕಿಗೆ ಕಳೆ ತರ್ತಕ್ಕಂಥ ವಿಚಾರ, ಎರಡನೇ ಮಾತೇ ಇಲ್ಲ. ಯಾಕಂದರೆ ಫಂಕ್ಷನ್ ಮಾಡಬೇಕಾದ್ರೆ, ಓಪನ್ ಮಾಡಬೇಕಾದ್ರೆ ಏನೇನು ಮಾಡಬೇಕು ಅನ್ನೋದನ್ನ ನೀವು ನಾಲ್ಕು ಚರ್ಚೆಗಳನ್ನು ಮಾಡಿದ್ದೀರಿ. ನೀವು ಟೌನವರೇ ಸೇರಿ ಮಾಡಿದ್ದೀರಿ. ಈಗ ನಾವು ರೂರಲ್ ರಾಜಣ್ಣ, ನಾವು ಎಲ್ಲ ರೂರಲ್ ಕೂಡ ಇವಾಗ ಸೇರ್ಕೊಂಡು ಮಾಡಿದ್ದೀವಿ. ಯಾಕಂದರೆ ಓಪನ್ ಆಗ್ಬೇಕಾದ್ರೆ ಎಲ್ಲರೂ ಬೇಕಲ್ಲ.
ಹೌದು.
ಹೇಳಿ, ಟೌನವ್ರು ಒಬ್ಬರೇ ಆಗಲ್ಲ, ರೂರಲ್ ಹಳ್ಳಿಗಳವರು ಕೂಡ ಇಲ್ಲಿ ಸಹಕಾರ ಬೇಕು. ನಾವೆಲ್ಲ ಕರೆದಿದ್ದೀವಿ. ತುಂಬ ಸಂತೋಷವಾದ ವಿಚಾರ. ನನ್ನ ಒಂದು ಸಲಹೆ ಅಂತ ಹೇಳಿದ್ರೆ, ಈಗ ಊಟದ ವ್ಯವಸ್ಥೆ ಎಲ್ಲಿ ಮಾಡಬೇಕು ಅನ್ನೋದು ಚರ್ಚೆ ಆಗಿದೆ ಇಲ್ಲ ಅಂತ. ಈಗ ಇಲ್ಲಿ ದೇವಸ್ಥಾನ ಸುತ್ತ ನೀವು ಅಡುಗೆ ವ್ಯವಸ್ಥೆಗಳನ್ನು ಮಾಡೋಕ್ಕಾಗಲ್ಲ. ನೀವು ಸಂತೆ ಮಾಡೋದಲ್ಲಿ ಪೆಂಡಲ್ ಹಾಕಿ ಅಥವಾ ಏನು ಹಾಕಿ ಮಾಡಬೇಕು, ಒಂದು ಸಲಹೆ. ಅದರಿಂದ ನೀವು ವೆಹಿಕಲ್ನ ಒಂದು ಇಲ್ಲಿ ಬಿಡಂಗೇ ಇಲ್ಲ ಅಂತ ಹೇಳಿದ್ರು. ಬಿಡೋಕ್ಕಾಗೋದಿಲ್ಲ ಅಂತಂದ್ರೆ ಪೊಲೀಸ್ನವ್ರು ಒಪ್ಪಲ್ಲ. ಆ ಪ್ರಕಾರ ನೀವು ಅವ್ರನ್ನ ಒಂದು ಮೀಟಿಂಗ್ ಮಾಡಿರ್ತೀರಿ, ಪೊಲೀಸ್ನವರು ಮತ್ತು ತಹಸೀಲ್ದಾರರು ಮತ್ತು ಯಾರು ಟೌನ್ ಪಂಚಾಯತಿ ನಿಮ್ಮ ಆಫೀಸರ್, ಅವ್ರು ಮೂರು ಜನ ಕರೆಸಿ ನೀವು ಇಲ್ಲೇ ಕರ್ಸೋಣ ಬೇಕಾದ್ರೆ ಬನ್ನಿ. ಒಂದು ನಾವು ಹೇಳಿದ್ರಲ್ಲ, ನೀವು ಕಮಿಟಿ ಮಾಡಿದ್ರಲ್ಲ, ನೀವು ಕಮಿಟಿಯವ್ರು ಕರೆಸಿ ಏನೇನು ಮಾಡಬೇಕು, ನಮಗೇನು ಜನಗಳಿಗೂ ಅನುಕೂಲ ಆಗುತ್ತೆ. ಏನು ಹೇಳಿ, ಗಾಡಿ ನಿಲ್ಸಿ ಅಂದ್ಬಿಟ್ಟು, ಕಾರ್ ನಿಲ್ಸಿ ಅಂದ್ಬಿಟ್ಟು ಜನ ಎಲ್ಲಿ ಬರ್ತಾರೆ? ಬಸ್ ನಿಲ್ಸಿ ಅಂದ್ರೆ ಜನ ಎಲ್ಲಿ ಬರ್ತಾರೆ? ಜನ ಹಳ್ಳಿಗಳಿಂದ ಬರ್ಬೇಕಲ್ವ?
ಕೊಡ್ತಾ ಇದ್ದಾರೆ. ವೇದಿಕೆಯ ಮುಂಭಾಗ ಎಲ್ಲ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ತಮ್ಮೆಲ್ಲರ ಅಭಿಮಾನದ ಭಕ್ತಿಪೂರ್ವಕ ಸ್ವಾಗತ, ಜೋರಾದ ಚಪ್ಪಾಳೆ ಮೂಲಕ.
ಸ್ವಾಗತವನ್ನು ಕೋರ್ತಾ ಇಂದಿನ ಸಭೆಯ ಉದ್ದೇಶಗಳು ಬಹಳ ಪ್ರಮುಖವಾಗಿದೆ. ಇದುವರೆಗೆ ನಡೆಸಿದಂತಹ ಸಭೆಗಳಲ್ಲಿ ಪರಿಣಾಮಕಾರಿಯಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಅಮೂಲ್ಯ ಸಲಹೆಗಳನ್ನು ನೀಡಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗಿದೆ. ಕಾರ್ಯವೈಖರಿಯ ಯಶಸ್ಸು ಮತ್ತು ನಿಮ್ಮ ಕಣ್ಮುಂದೆನೇ ಇದೆ. ಅದನ್ನು ತಾವೆಲ್ಲ ಈಗ ಕೂಡ ಕಣ್ಣಾರೆ ನೋಡಿದಿರಿ, ಸಂತೋಷ. ಗಂಭೀರ ಸಭೆ ಇದೊಂದು ಎಂತ ನಾವೆಲ್ಲ ಭಾವಿಸಿದ್ದೀವಿ. ಇಂದು ತಾವುಗಳು ಸ್ವಪ್ರೇರಣೆಯಿಂದ ವಹಿಸಿಕೊಳ್ಳುವ ಜವಾಬ್ದಾರಿಗಳಿಗೆ ಖುದ್ದು ದೇವರ ಬೆಂಬಲವಿರುತ್ತದೆ. ಹುಟ್ಟು ದೈವ ಭಕ್ತರು ಮತ್ತು ಧರ್ಮಪಾಲಕರಾದ ಅಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರು ತಮಗೆ ದೈವ ಪ್ರೇರಣೆಯಿಂದ ಸಿಕ್ಕಂತಹ ಧಾರ್ಮಿಕ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಅವರ ಪವಿತ್ರ ಕೈಗಳಿಂದ ಕೈಗೊಂಡ ಜೀರ್ಣೋದ್ಧಾರ ಕಾರ್ಯದಿಂದ ಇಂದು ಪಟ್ಟಣದ ಭಕ್ತರ ನೂರಾರು ವರ್ಷಗಳ ಆಶಯ ಈಡೇರ್ತಾ ಇದೆ. ಈ ಈಡೇರ್ತಾ ಇರ್ತಕ್ಕಂಥ ಈ ಸುಸಂದರ್ಭದಲ್ಲಿ ಹಿರಿಯರಾಗಿರ್ತಕ್ಕಂಥ ತಾವೆಲ್ಲರೂ ಕೂಡ ಬಂದಿದ್ದೀರಿ. ದಿನಾಂಕ 9, 10, 11, ಮುಂದಿನ ತಿಂಗಳು ಬರ್ತಕ್ಕಂಥ 9 ಮತ್ತು 10, 11ನೇ ತಾರೀಕು ಐತಿಹಾಸಿಕ ಕ್ಷಣಗಣನೆ ನಮ್ಮ ಯಳಂದೂರು ತಾಲೂಕಿನ ಪಟ್ಟಣದಲ್ಲಿ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಸ್ಥಾನದ ಒಂದು ಉದ್ಘಾಟನೆ ನೆರವೇರ್ತಾ ಇದೆ. ಅದಕ್ಕೆ ತಮ್ಮೆಲ್ಲರ ಸೂಕ್ತ ಸಲಹೆ ಮತ್ತು ಆ ದಿನದ ಜವಾಬ್ದಾರಿ ಮತ್ತು ಕರ್ತವ್ಯಗಳ ಬಗ್ಗೆ ತಾವೆಲ್ಲರೂ ಕೂಡ ತಮ್ಮ ಅಮೂಲ್ಯ ಸಲಹೆಗಳನ್ನ ನೀಡಬೇಕು ಅಂತ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ತೇನೆ. ಭಕ್ತಿಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತಾ ನಮ್ಮ ಮಾನ್ಯ ಭೂಲಕ್ಷ್ಮಿ ವರಾಹಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಇಡಲು ಹೇಳಿದ್ದಾರೆ. ಉದ್ಘಾಟನಾ ಹಬ್ಬದ ದಿನದಂದು ಪ್ರತಿಯೊಂದು ಸ್ಥಳೀಯ ಸಂಸ್ಥೆಯ ರಸ್ತೆಯ ವ್ಯಾಪ್ತಿಯಲ್ಲಿ ಬರುವಂತಹ ಮನೆಗಳಲ್ಲಿನ ಮುತ್ತೈದೆಯರು, ಹೆಣ್ಣು ಮಕ್ಕಳು ಕಳಸಗಳನ್ನು ಹೊತ್ತು ಮೆರವಣಿಗೆಯಲ್ಲಿ ಭಾಗವಹಿಸುವಂತೆ ಸಂಬಂಧಪಟ್ಟ ಪ್ರಮುಖರ ಜವಾಬ್ದಾರಿ ವಹಿಸುವುದು ಅಂತ ಇದೆ. ಎಲ್ಲ ಪಾಯಿಂಟ್ಗಳನ್ನು ಹೇಳ್ಬಿಡ್ತೀನಿ, ಆ ನಂತರ ಬೇಕಾದ್ರೆ ನೀವು ಸಲಹೆಯನ್ನು ಕೊಡಬೇಕು ಅಂತ ತಾವು ಹೇಳ್ತಾ ಇದ್ದೀವಿ. ಇದೊಂದು ಮೊದಲನೇ ಒಂದು ವಿಶೇಷತೆ.
ಬೇರೆ ಈಗ ಹೊಸದಾಗಿ ದೇವ್ರಗಳನ್ನ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ನಾವು ಬೇರೆ ಕಡೆಯಿಂದ ತರಬೇಕು.
ಅದನ್ನೇ.
ಈಗ ಇರೋ ದೇವ್ರಿಗೆ ಕೈ ಮುಗಿಯೋದ್ರಿಂದ ನಾವು ಇಲ್ಲೇ ಒಂದು ರೌಂಡ್ ಅಭಿಪ್ರಾಯ.
ಹೌದು, ಕರೆಕ್ಟ್. ಅದು ಸರಿ ಅದು.
ಅಲ್ವಾ ಮೇಡಮ್? ಈಗ ಇಲ್ಲಿಂದ ಶುರು ಮಾಡಿ ಪೂಜೆ ಮಾಡ್ಕೊಂಡು ಒಂದು ರೌಂಡ್ ಹಾಕಿ ನಾವು ಪುನಃ ಬಂದು ಒಳಗಡೆ ಇಲ್ಲಿ ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗೋ ಅಂತದ್ದು ಆಗ್ಬೇಕು.
ಅಷ್ಟೇ.
ಒಂದು ಒಳ್ಳೆ ಕಲರ್ಫುಲ್ ಆಗಿ ಕಾಣುತ್ತೆ ಅಂತ ಮೇಡಮ್ ಅವರ ಆಶಯ ಅದು.
ಅದ್ ಹೇಳಿ ಸರಿ.
ಈಗ ನಾವು 101 ಜನ ತರ್ಬೋದು, ಏನ್ ತೊಂದ್ರೆ ಇಲ್ಲ. ಯಾಕಂತಂದ್ರೆ ಎಲ್ಲಾ ಬೀದಿಲು ಇರೋದ್ರಿಂದ ಎಲ್ಲ ಸಮಾಜದ ಮಕ್ಕಳು ಬರಬೇಕು, ಇದಕ್ಕೆ ಭಾಗಿಯಾಗಬೇಕು ಅನ್ನೋ ಉದ್ದೇಶ ತರ ಆದ್ರೂ ಎಷ್ಟು ಜನ ಆಗ್ಬೋದು ಅನ್ನೋದ ಒಂದು
ಅದನ್ನು ಮಹೇಶು ಒಂದ್
ಮೊದಲನೇ ದಿನ
9.
ಎಲ್ಲರಿಗೂ ನಮಸ್ಕಾರ. ಮೊದಲನೇ ದಿನ
ಯಾರ್ಯಾರು ವಹಿಸ್ತಾರೆ? ಆಯ್ಕೆ ಮಾಡಿ ಒಬ್ಬೊಬ್ರು.
ಮಹೇ, ಈಗ ನಾವು 8 ಬೀದಿಯಿಂದ ಅಂದ್ರೆ ಎಲ್ಲಾ ಬೀದಿಗಳಿಂದ ಮೂರು ಮೂರು ಜನ ಹೆಸರು ಕೊಡಿ ಅಂತ ಹೇಳಿದ್ದು. ಆ ಹೆಸರು ಒಂದಷ್ಟು ಜನ ಬೀದಿಗಳನ್ನ ಕೊಡಿ. ಏನೋ ಸುಮ್ಮನೆ ಎಷ್ಟು ಜನ ಕೊಟ್ಟಿದ್ದಾರೆ ಈಗ ತಮ್ಗೆ? ಕೊಟ್ಬಿಡ್ರಿ ಅದನ್ನ. ಈಗ ಇದು ಮೂರನೇ ಸಭೆ, ನೀವು ಕೆಲವರು ಬಂದಿರಲಿಲ್ಲ ಅನ್ಸುತ್ತೆ. ನಾವು ಸಮಿತಿ ಮಾಡೋಕ್ಕೂ ಮೊದಲೇ ಎಲ್ಲ ಸಮಾಜದಿಂದ 3 ಜನ ಕೊಡಿ, ಯಜಮಾನರುಗಳು ಯಾರು ಆಗ್ಬೋದು, ಆಕ್ಟಿವ್ ಆಗಿರೋ ಮೂರು ಮೂರು ಜನ ಕೊಡಿ ಒಂದೊಂದು ಸಮಾಜದಲ್ಲಿ ಅಂತ ಹೇಳಿದ್ದು. ಅದರಂತ ಒಂದಷ್ಟು ಜನ ಹೆಸರು ಕೊಟ್ಟರು. ಅದರಲ್ಲಿ ಕೆಲವು ಕಾರ್ಯಕ್ರಮಗಳ ಬದಲಾವಣೆಯಿಂದ ನಾವು ಏನು ಅಂತಂದ್ರೆ ಈಗ ದೇಣಿಗೆ ಸಂಗ್ರಹ ಮಾಡೋದಕ್ಕೆ ಮಾತ್ರ ನಾವು ಈಗ ಸೇರ್ಸೋರು ಇದ್ರೆ ಸೇರ್ಸ್ಕೊಂಬಿಡಿ. ಅವ್ರನ್ನ ನಾವು ಸಭೆ ತಗೊಂಡು ಏನು ಮಾಡೋದು ಅಂತ ನಾಗ ಹಂಚ್ಕೊಳ್ಳಿ, ಈಗ ಹಂಚಕ್ಕಾಗಲ್ಲ ಮಹೇಶ್ ಭಾಯ್. ಈಗ ಮೂರ್ ಮೂರು ಜನ ಯಾರು ಕೊಡ್ತೀರಿ ಎಲ್ಲ ಸಮಾಜದವರು, ಅವರು ನಾಳೆ ನಾಳಿದ್ದು ನಾವು ಮೀಟಿಂಗ್ ಕರ್ಕೋಬೇಕು. ನೋಡಪ್ಪ, ನೀವು ಕಳ್ಸೋ ಜವಾಬ್ದಾರಿ ತಗೊಳ್ಳಿ, ನೀವು ತೋರಣ ಕಟ್ಟಿಸ್ಕೊಳ್ಳಿ.
ಚಂದ್ರಮೌಳಿ ಅವ್ರದ್ದು.
ಚಂದ್ರಮೌಳಿ ಅವ್ರದ್ದು.
ಈಗ ಕೆಲಸನ ಮೂರ್ ಮೂರ್ ಜನ ಇದ್ದಾಗ ನಾವು ಅವ್ರಿಗೆ 1 ಗಂಟೆ 1.5 ಗಂಟೆ ಐತೆ. ಈಗ ಮೀಟಿಂಗ್ ಮಾಡಿ ಹೇಳೋದಲ್ಲ, ಅವ್ರು ಮೂರ್ ಮೂರ್ ಜನ ಅವ್ರನ್ನ.